ಚೂರು ದೂರ ಹೋಗಂಗಿಲ್ಲ ಮಗನ್, low fuel low fuel. Track ಮಿಷಿನ್ಸ್ನ ರೋಡಲ್ಲಿ ಓಡಿಸ್ತಾ ಇರೋ ಬುದ್ಧಿವಂತರು ನಾವು. ಫುಲ್ ಪವರ್ಗೆ ಹಾಕ್ಬೇಕಾ ನೀನು? ಕರೆಕ್ಟ್ ಆಗೈತೆ ಅದು.
ಇಲ್ಲ, ಏನಕ್ಕೆ ಬರೀ ಒನ್ ಫಿಫ್ಟಿ ತೋರಿಸು, ಆಮೇಲೆ ಗೊತ್ತು ಓ one fifty miles per hour.
So ಇನ್ನ ಸ್ವಲ್ಪ ರೈಡ್ಸ್ ಎಲ್ಲ ಕಮ್ಮಿನೇ. ಎಲ್ಲೋದ್ರಲ್ಲಿ ಸಿಗ್ತೀಯಲ್ಲೋ?
ಹ್ಞೂ, ನಿಮ್ಮ ಫ್ಯಾನು.
ಅಯ್ಯಯ್ಯೋ ನನ್ನ ಮಗನೇ,
But H P petrol, H P
ಏನು ಮಾಡೋದು ಇಲ್ಲಿ? ಯಾವುದು ನೈಂಟಿ ಫೈವ್ ಇಲ್ವಲ್ಲ, ಎಲ್ಲ ಜಾಸ್ತಿ ಬೆಂಗಳೂರು ಗಾಡಿಗಳು ಎಲ್ಲ ಇರೋದು ಇಲ್ಲಿ.
Instagram spot.
ಹೌದು, ಇನ್ಸ್ಟಾಯಿಂದನೇ ಬಂದಿರೋದಿಲ್ಲ ಎಲ್ಲರಿಗೂ ರೀಲ್ಸು. ಇಳಿಸ್ಬೇಕಾ? ಪೆನುಕೊಂಡ ಫೋರ್ಟ್ ಫೈನಲಿ ನೋಡ್ಬಿಟ್ವಿ. ಅಷ್ಟು ಗಾಡಿಗೆ ಬೂವ ಮಡಗ್ಬೇಕೀಗ. ಈ ಸೂಪರ್ ಸ್ಪೋರ್ಟ್ಗಳು ಇದೊಂದು ಹಣೆ ಬರ. ಚೂರು ದೂರ ಹೋಗಂಗಿಲ್ಲ ಮಗನ್, low fuel low fuel low fuel ಬಡ್ಕೊತಾ ಇರ್ತೈತೆ. ಟ್ರ್ಯಾಕ್ ಮಿಷಿನ್ಸ್ನ ರೋಡಲ್ಲಿ ಓಡಿಸ್ತಾ ಇರೋ ಬುದ್ಧಿವಂತರು ನಾವು. ಸೊ ತಪ್ಪು ಗಾಡಿ ಇದಲ್ಲ, ನಮ್ಮದೇ. ಆ್ಯಕ್ಚುಲಿ ಇಲ್ಲಿ ತ್ರೀ ಹಂಡ್ರೆಡ್ ಸಿ ಸಿ ಗಾಡಿಗಳು ತಂದರೆ ಇನ್ನೂ ಮಜಾ ಇರುತ್ತೆ. ದೊಡ್ಡ ದೊಡ್ಡ ಗಾಡಿಗಳಿಗೆ ಟೈಟ್ ಟೈಟ್ ಕರ್ವ್ಸ್ ಆಗಲ್ಲ, ಜಾಸ್ತಿ ಸ್ಪೇಸ್ ಇಲ್ಲ, ಚಿಕ್ಕ ಚಿಕ್ಕ ರೋಡಲ್ಲ. R three R C three ninety ಅಂಥ ಗಾಡಿಗಳಿಗೆ ಸಖತ್ತಾಗಿದೆ ಆ್ಯಕ್ಚುಲಿ. ಏನೋ ಪೊಲೀಸವ್ರು ಬೀಟ್ ಆಗ್ತಾ ಇದ್ದಂಗೆ ಅವರೇ.
ಅಮ್ಮನ್ ಬಿಟ್ಟು ಎಲ್ಲಾರನ್ನೂ ಹಿಡಿದ್ರು.
ಹೌದಲ್ಲ?
ಮೋಸ್ಟ್ಲಿ ಬರೀ ಒಳಗಡೆ ಬರ್ತಾ ಇರೋರ್ನ ಚೆಕ್ ಮಾಡ್ತಾ ಇದ್ರು ಅಂತ.
ಹಾಂ
ಫುಲ್ ಹಾಕ್ತೀರಾ ಬ್ರೋ?
ಹೋಗುರು, ಇನ್ನೆಲ್ಲಿ ನೈಂಟಿ ಫೈವ್ ಎಲ್ಲೂ ಇಲ್ಲ ಈ ಬಂಕ್ ಈ ರೋಡಲ್ಲಿ ಫುಲ್ಲೇ. ಸ್ಟ್ರೀಟ್ ಮೋಡಲ್ಲೇ ಓಡಿಸ್ಬೇಕಷ್ಟೆ. ನೈಂಟಿ ಫೈವ್ ಬೇರೆ ಇಲ್ಲ, ಲೋ ಪವರಲ್ಲಿ ಓಡಿಸ್ಬೇಕು ಗಾಡಿ ನೀವಾಗ. Okay, thousand three nought one. ಸೀದಾ ಗರ್ಕು ವಾಪಸ್. ಇವತ್ತೇನಂತ ಮಜಾ ಬಂದಿಲ್ಲ ಆ್ಯಕ್ಚುಲಿ. ಇಷ್ಟು ದೂರ ಬಂದಿದ್ದೀವಿ ಅಂತಲೇ ಅನ್ನಿಸ್ತಾ ಇಲ್ಲ. ತುಂಬ ದಿವಸ ಆಯ್ತಲ್ಲ ರೈಡ್ ಮಾಡಿ. ಥೋ, ಇವನು ಯಾರು ಗುರು ಇವನು? ಬೈಕ್ ಹೋಗೋ ಜಾಗದಲ್ಲೆಲ್ಲ ಕಾರ್ ತರ್ತವನೆ. ಈಗ ನಮ್ಮ ರಂಜನ್ ರೆಡ್ಡಿ ಓಡಿಸ್ತಾರೆ ಡೆವಿಲ್ನ. ಫುಲ್ ಪವರ್ಗೆ ಹಾಕ್ಬೇಕಾ?
ನಾರ್ಮಲ್ಗೆ ಹಾಕಿಲ್ಲ,
ಫುಲ್ಲಲ್ಲೇ ಓಡಿಸು, ಪರವಾಗಿಲ್ಲ.
ಫುಲ್ ಪವರ್ ಅಲ್ಲ.
ಫುಲ್ಲಲ್ಲಿ ಓಡಿಸು ನೋಡು. ಸ್ಪೋರ್ಟ್ಸ್ ಮೋಡ್ಗೆ ಹಾಕೋಣ ರೆಡ್ಡಿಗೆ.
ಸ್ಪ್ರೇ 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 ಕುಡಿತು.
ಹಾಂ, ನಾನು ಫುಲ್ಲು ರೆಡ್ಯೂಸ್ಡ್ ಪವರಲ್ಲಿ ಓಡಿಸ್ಕೊಂಬರ್ತಾ ಇದ್ದೆ, ನಾರ್ಮಲ್ ಪೆಟ್ರೋಲಲ್ಲಿ ಹಾಕ್ಸಿರೋದು.
ಓಕೆ
ಪರವಾಗಿಲ್ಲ ಓಡಿಸು, ಸ್ಪೋರ್ಟಲ್ಲಿ ಏನಾಗಲ್ಲ, ಸ್ವಲ್ಪ ದೂರ ಅಲ್ಲ.
ಎಲ್ಲಾದ್ರೂ ನೀವು ದೋಸೆ ಅವ್ನು ಇಲ್ಲೇ ಸಿಗ್ತಾನೆ.
ಹಾಂ, ಹೇಯ್ ಏನೋ ನೀನು,
ಅಯ್ಯೋ, ಒಂದು ನಿಮಿಷ ಪೇಪರ್ ಇಸ್ಕೊಂಡ್ಬಿಡ್ತೀನಿ.
ಬ್ರೋ, ಹಾಕೊಂಬಿಡಿ ಅದೊಂಚೂರು ಇದಾಕಿ.
ಏನೋ ಮಚ್ಚ ನೀನು ಎಲ್ಲೋದ್ರಲ್ಲಿ ಸಿಗ್ತೀಯಲ್ಲೋ?
ಹ್ಞೂ ಅಣ್ಣ, ನಿಮ್ಮ ಫ್ಯಾನು.
ಅಯ್ಯಯ್ಯೋ ನನ್ನ ಮಗನೇ. ಸೊ ಮುಳುಬಾಗಿಲು ದೋಸಾ ಕಾರ್ನರ್ ಕರ್ಕೊಂಡೋಯ್ದ್ನಲ್ಲಪ್ಪ ಅವನು ಅವನು ಮಗ, ನಿನ್ನ ಹೆಸರು ಮರ್ತೋಗ್ಬಿಟ್ಟೆ ನಾನು. ಕುಶಾಲ್, ಕರೆಕ್ಟ್, ಕುಶಾಲ್ ಕುಶಾಲ್ ಕುಶಾಲ್. ಹಾಂ,
ಸರಿ
ಹೊಡಿಲ್ಲ ಬೇಕಾ ಮಗ
ಬೆಂಗಳೂರಿಗೇನಾ ಇವಾಗ? ಬೆಂಗಳೂರೇನಾ
ಮನೆಗೆ? ಸೊ ಮುಳುಬಾಗಿಲ್ ಕುಶಾಲು ಇವತ್ತು ಪೆನುಕೊಂಡನಲ್ಲಿ ಸಿಕ್ಕಿದ್ದಾನೆ. ಅದು ಏನೋ ಅಚಾನಕ್ಕಾಗಿ ಇವತ್ತೇ ಬಂದಿದ್ದಾನೆ.
ನೀವು? ಇದಕ್ಕೆ ನೀವು ಗೋಲ್ಡ್ ವಿಂಗ್ ಬಿಗ್ ವಿಂಗಲ್ಲಿ ಮೀಟಪ್ ಮಾಡಿದ್ರಲ್ಲ,
ಹಾಂ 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 ಸಿಕ್ಕಿದ್ರಲ್ಲ ಅಲ್ಲಿ.
ಇಲ್ಲ ಸಿಗಲ್ಲ.
ಎಸ್ಪೆಷಲಿ ಸೂಪರ್ ಗೋಸ ಟೈರ್ಸ್, ಸೂಪರ್ ಗೋಸ
ಹೌದು ಹೌದು, ಟಾಪ್ ಕಂಫರ್ಟ್ ಅಲ್ಲ.
ಅದೂ ಅಷ್ಟೇ ಎತ್ತೆ ತೊಡಿತಾ ಇದೆ ಅದು ರೋಸತ್ರಿ. ನಿನ್ನ ಗಾಡಿನೂ ಅಷ್ಟೇ ಗುರು, ಸರಿಯಾಗಿ ಹೊಡೆಯುತ್ತೆ ಅದು. ಎನ್ ಎಸ್ ಹೆವಿ ಸ್ಟಿಕ್ಕಿ ಅದು ಮಗ. ಓಕೆ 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 ಬಾಯ್. ಒಬ್ಬ ಝೆಡ್ ನೈನ್ ಹಂಡ್ರೆಡಲ್ಲಿ ಪೀಸಾಗಿ ಹೋಗೋಣ ಈಗ. ಹಾಂ, ಏನೋ ಮಗ ಸ್ವರ್ಗಲೇ ಕಂಫರ್ಟು. <laughs> ನೀನು ಕರೆಕ್ಟಾಗೈತೆ ಅದು, ನಿನ್ನ ಡೈಮೆನ್ಷನ್ಗೆ ಆ ಗಾಡಿ ಕರೆಕ್ಟು.
Full compact.
ನಮಗೆ ತುಂಬ ಚಿಕ್ಕದಾಗೋಯ್ತು ಅದು.
ಝಿ ನೈನ್ ಹಂಡ್ರೆಡ್ ಥರ ಗೋಲ್ಡ್ ಎವರ್ ಗ್ರೀನ್ ಗಾಡಿ ಇವೆಲ್ಲ, ಎಲ್ಲರಿಗೂ ಸೆಟ್ ಆಗುತ್ತೆ, ಟೆನ್ಷನ್ ಇಲ್ಲ. ಕವಾಸಾಕಿ ಪೀಸ್ ಓಡ್ಸೋಕ್ಕೂ ಸಖತ್ತು. ಮಚ ರೆಡ್ ಕಲರ್ದು ಮೇಲೆ ಎತ್ತು. ಹಾಂ ಇವಾಗ ಗೊತ್ತು. ಏನು ಗುರು ಇನ್ಲೈನು ಗಾಡಿ ಆನ್ ಆಗಿರೋದೇ ಗೊತ್ತಾಗಲ್ಲ, ಅಷ್ಟು ಸ್ಮೂತು. ಓಯ್ ಮಾ ಪೀಸಾಗಿದೆ. ಸೊ ಇದಕ್ಕೆ ನಮ್ಮ ಲಕ್ಷ್ಮಿ ಅವರು ಎಕ್ಸಾಸ್ಟ್ ಹಾಕ್ಸ್ತಾ ಇದ್ದಾರೆ, ಆರೋ ಹಾಕ್ಸ್ತಾರೆ ಇಷ್ಟರಲ್ಲೇ. ಆಮೇಲೆ ನೆಕ್ಸ್ಟ್ ಲೆವೆಲ್ ಇರುತ್ತೆ ಸೌಂಡ್ ಇದು. ಕಂಫರ್ಟಬಲ್ ಗಾಡಿ, ಆದರೆ ವಿಂಡ್ ಬ್ಲಾಸ್ಟು ತಳ್ಳುತ್ತೆ. ಒನ್ ಫಾರ್ಟಿ ಮೇಲೆಲ್ಲ ಕೂರಕ್ಕಾಗಲ್ಲ, ತಳ್ಳು ತಳ್ಳು ಬಿಸಾಕ್ತಾ ಇರುತ್ತೆ. ರಂಜನ್ಗೆನೆ ಚಿಕ್ಕದಾಗಿ ಕಾಣಿಸ್ತಾ ಐತಲ್ಲಪ್ಪ ಗಾಡಿ, ನಮಗೆಲ್ಲ ಇನ್ನೆಷ್ಟು ಚಿಕ್ಕದಿರ್ಬೇಕು ಅದು ಡುಕಾಟಿ. ಇರೋ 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 ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಕೆಳಗಡೆ ಇದೆ. ಸ್ಟ್ಯಾಂಡ್ ಹಾಕೋದೇ ಭಾರಿ ಹಿಂಸೆ ಇದರಲ್ಲಿ, ಸಿಕ್ಕಲ್ಲ.
ಹಾಂ, ಇಲ್ಲ ಕೈಗೆ. ಏನು ಚಿಲ್ಲಿ ಪವರ್ ಮತ್ತೆ ಹಿಂದೆ ಇವರು ಹಂಗೆ ಹುಷಾರಾಗಿ ಓಡಿಸ್ಬೇಕು ನಾವು.
ಹೆಂಗನ್ಸ್ತು? ಪವರ್ ಅಲ್ಲ, ಪವರ್ ಹೌಸ್. ಹೌದು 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 ಹೌದು. ಅದು ಸ್ಪೋರ್ಟಲ್ಲಿ ಫುಲ್ ಶಾರ್ಪ್ ಇರುತ್ತೆ ಥ್ರಾಟಲ್ಲು, ನೀನು ಹೆಂಗೆ ಕೊಟ್ಟರೆ ಹಂಗೆ ಎತ್ಕೊಂಡು ಹೋಗ್ಬಿಡುತ್ತೆ.
ನಾನು ಎಮ್ ಪಿ ಎಚ್ ಇರೋದು ಗೊತ್ತಾಗ್ಲಿಲ್ಲ, ಏನಕ್ಕೆ ಬರೀ ಒನ್ ಫಿಫ್ಟಿ ತೋರಿಸು, ಆಮೇಲೆ ಗೊತ್ತು ಓ one fifty miles per hour ಅಂತ.
<laughs> ಲಕ್ಷ್ಮಿ ಬ್ರೋ, ನಿಮ್ಮ ಬೇಬಿ ಒಳ್ಳೆ ಕಂಫರ್ಟು. ಏನಿದು ಸಸ್ಪೆನ್ಷನ್ ಇದೆಲ್ಲ ಆ್ಯಕ್ಚುಲಿ ನಾನ್ ಅಡ್ಜಸ್ಟಿಬಲೇ. ಓ ಇಲ್ಲ, ಟೆನ್ಷನ್ ಏನೋ ಸೆಟ್ ಮಾಡ್ಬೋದು, ಕಂಪ್ರೆಷನ್ ಏನಾದರೂ, ಬಟ್ ಒಳ್ಳೆ ಪ್ಲಶ್ ಆಗಿದೆ. ಸೊ ಈ ವರುಣ್, ರಂಜನ್ ಇವ್ರಿಗೆಲ್ಲ ಕರೆಕ್ಟಾಗಿರುತ್ತೆ ಆ ಸೂಪರ್ ಸ್ಪೋರ್ಟ್ಗಳು. ಅವ್ರ ಹೈಟು ವೈಟು ಕರೆಕ್ಟಾಗಿರುತ್ತೆ, ಮಾಸು. ನಮಗೆಲ್ಲ ಭಾರಿ ಹಿಂಸೆ ಚಿಕ್ಕ ಚಿಕ್ಕ ಗಾಡಿಗಳು. ನಮಗೇನಿದ್ರು ಗಜ ಗಜ ಸೈಜೇ ಇರಬೇಕು, ಅದೇ ಒಳ್ಳೆ ಕಂಫರ್ಟ್ ನನಗೆ. ಇನ್ನು ಭುಜ ಓಕೆ, ಭುಜ ಸ್ವಲ್ಪ ಮ್ಯಾಸಿವ್ ಆಗಿದೆ, ನಮಗೆ ಕರೆಕ್ಟಾಗಿರುತ್ತೆ. ರಂಜನ್ ಎಲ್ಲ ಆರಾಮಾಗಿ ಬಚ್ಚಿಕೊಂಬಿಡ್ಬೋದು ಆ ವೈಸರಿಂದ. ಓಕೆ, ಡಿಸ್ಪರ್ಸ್ ಆಗೋ ಟೈಮ್ ಬಂತು. ಸೊ ಬಾಯ್ಸ್ ಎಲ್ಲ ಇಲ್ಲಿಂದ ಸೀದಾ ಹೊಡಿತಾರೆ, ನಾನು ಇಲ್ಲಿ ಲೆಫ್ಟ್ ತೊಗೊತೀನಿ. ಸೊ ನಮ್ಮ ವರುಣ್ ಅವ್ರ ಅಣ್ಣದು ಮದುವೆ ಇದೆ, ಅದಕ್ಕೆ ಅವನು ಈಗ ಬಂದಿದ್ದಾನೆ ವಾಪಸ್ ಯು ಎಸ್ ಇಂದ. ಇನ್ನೊಂದು ತಿಂಗಳು ಇರ್ತಾನೆ. ಓಹೋ, ಓಕೆ ಚಲೋ, ಓಕೆ ಮ್ಯಾಮ್ ಬಾಯ್. ಓಹೋ ಹೋ, ಫೈವ್ ಟ್ವೆಂಟಿ ಡಿ ಎಷ್ಟು ನಿಧಾನ ಕೇಳಿಸ್ತಾವ್ರೆ ನೋಡ್ರಿ ಪಾಪ. ಸೊ ಇನ್ನೂ ಸ್ವಲ್ಪ ರೈಡ್ಸ್ ಎಲ್ಲ ಕಮ್ಮಿನೇ, ನಾನೊಂಚೂರು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತೀನಿ ಒಂದು ಸ್ವಲ್ಪ ಟೈಮ್. ಸೊ ಇವತ್ತಿಗಿಷ್ಟೇ, ನಾವು ಸಿಗೋಣ ಮುಂದಿನ ವಿಡಿಯೋಲಿ. ಬಾಯ್.